ಸರ್, NDA ಮೈತ್ರಿಯಲ್ಲಿರೋದ್ರಿಂದ ಶಾಸಕರ ಗಮನಕ್ಕೆ ಏನಾದರೂ ನೀವು ವೈಯಕ್ತಿಕವಾಗಿ ಏನಾದರೂ ಈ ಮಾಹಿತಿ ಕೊಟ್ಟಿದ್ದೀರಾ?
ನಾವು ಇದುವರೆಗೆ ಇದ್ರ ಬಗ್ಗೆ ಚರ್ಚೆ ಮಾಡಿಲ್ಲ. ಈಗ ತೀಕ್ಷ್ಣವಾಗಿ ಇವತ್ತು ಹೋರಾಟ ಮಾಡ್ತಾ ಇದ್ರೂ, ಗಮನಕ್ಕೆ ಬಂದ್ರೂ ಇನ್ನೂ ಏನು ಬಂದು ಮುಂದೆ ಬಂದು ರೈತರ ಹತ್ರ ಮಾತಾಡ್ತಕ್ಕಂಥದ್ದು ಕಾಣಿಸ್ತಾ ಇಲ್ಲ. ಇನ್ನು ಮುಂದೆ ನಾನು ಮಾತಾಡ್ತೀನಿ ಅವರು.
ಇದು ಮಾಜಿ ಶಾಸಕರಾದ ರಾಜಣ್ಣ ಅವರು MLA ಆದಾಗೆ ನಿರುದ್ಯೋಗ ನಿವಾರಣೆ ಮಾಡ್ತೀನಿ ಅಂತ ಹೇಳಿರ್ತೀರಿ, ಕೈಗಾರಿಕೋದ್ಯಮಿಗಳು ಇಲ್ಲಿ ತರಬೇಕು ಅಂತ ಹೇಳಿರ್ತೀರಿ. ಈಗ ಬರ್ತಾ ಇರೋದಕ್ಕೆ ನೀವು ಯಾಕೆ ಅಡ್ಡಿಪಡಿಸ್ತಾ ಇರೋದು ಅಂತೇಳಿ ಜನರಲ್ಲಿ ಸಮಸ್ಯೆ ಸರ್.
ಜನರಲ್ಲಿ ಏನು ಸಮಸ್ಯೆ ಇಲ್ಲ. ನಾವು ಕೈಗಾರಿಕೆ ಅಭಿವೃದ್ಧಿ ಏನು ವಿರುದ್ಧ ಇಲ್ಲ. ನಾವು ವಿರುದ್ಧ ಇರೋದು ರೈತರ ಫಲವತ್ತಾದ ಜಮೀನು ಉಳಿಸ್ಬೇಕಂತೇಳಿ. ಇವತ್ತು ರೇಷ್ಮೆ ಮಾರ್ಕೆಟ್ 200 ಕೋಟಿ ಅಂತ ಸರ್ಕಾರ, ಹಿಂದಿನ ಸರ್ಕಾರ, ಈ ಸರ್ಕಾರ ಮಂಜೂರು ಮಾಡಿದ್ದಾರೆ. ಇವತ್ತು ಸುಮಾರು 570 ಎಕರೆ ರೇಷ್ಮೆ ಬೆಳೆ ಅಂತ ಇಪ್ಪತ್ತೆರಡು ಬೆಳೆ ಅಂತ ಜಮೀನಲ್ಲಿ ಅಕ್ವೈರ್ ಮಾಡಿದ್ರೆ ಶಿಡ್ಲಘಟ್ಟದಲ್ಲಿ ಗೂಡು ಉತ್ಪಾದನೆ ಆಗೋದಿಲ್ಲ. ಅದರಿಂದ ಎಲ್ಲಿ ಬರಡು ಭೂಮಿ ಇದೆ, ಎಲ್ಲಿ ಕೃಷಿಗೆ ಯೋಗ್ಯವಿಲ್ಲ, ಆ ಜಮೀನಲ್ಲಿ ಕೈಗಾರಿಕೆ ತಂದರೆ ಈ ಉತ್ತರ ಭಾಗದ ಶಿಡ್ಲಘಟ್ಟನು ಇಂಪ್ರೂವ್ ಆಗ್ತದೆ, ರಸ್ತೆಗಳು ಇಂಪ್ರೂವ್ ಆಗ್ತದೆ, ಎಲ್ಲ ಇಂಪ್ರೂವ್ ಆಗ್ತದೆ. ಅದು ಏರ್ಪೋರ್ಟ್ ಕತ್ತಂತ ಜಮಕೋಟೆ ಆದರೆ ಅಲ್ಲಿ ರೈತರ ಫಲವತ್ತಾದ ಭೂಮಿನ ಕಬಳಿಸೋಕೆ ಇವ್ರು ಮಾಡ್ತಾರೆ ಹುನ್ನಾರ. ಅದಕ್ಕೋಸ್ಕರ ನಾವು ಹೋರಾಟ ಮಾಡ್ತೀವಿ. ನಮಗೆ ಕೈಗಾರಿಕೆ ಅಭಿವೃದ್ಧಿ ಮಾಡೋದ್ರಲ್ಲಿ ಯಾವುದೇ ನಮ್ಮದು ಭಿನ್ನಾಭಿಪ್ರಾಯ ಇಲ್ಲ. ಇವತ್ತು ಯೂನಿವರ್ಸಿಟಿ ಮಾಡೋಕೆ ನಾನೇ ಶಾಸಕನಾಗಿದ್ದಾಗ ಅವತ್ತು ಸುಮಾರು 70 ಎಕರೆ ಸರ್ಕಾರದ ಮಿಕ್ಕಿದ್ದೆಲ್ಲ ಕೊಂಡು 140 ಎಕರೆ ಇವತ್ತು ಕೊಟ್ಟಿದ್ದಾರೆ. ಅಲ್ಲಿ ಬೆಂಗಳೂರು ಉತ್ತರ ಯೂನಿವರ್ಸಿಟಿ ಬಂದಿದೆ. ಇಲ್ಲಿ ನಮ್ಮ ಪಶುಆಹಾರ ಘಟಕಕ್ಕೆ 23 ಎಕರೆ ನಾನು MLA ಆಗಿದೆ ದರಖಾಸ್ತಲ್ಲಿ ಮಂಜೂರು ಮಾಡಿಕೊಟ್ಟಿರೋದು. ಅದು ಕೂಡ ಹಲವಾರು ಅವ್ರು ಹೇಳಿದಾಗ ಹೇಳಿದಾಗ ಗೌರಿಬಿದನೂರಿಗೆ ಹೋಗ್ಬೇಕು ಅಂತ ಹೇಳಿದಾಗ ಎಲ್ಲ ಹೋರಾಟ ಮಾಡಿ ಅದನ್ನ ಇವತ್ತು ಅಲ್ಲಿ ಅದು ಒಂದು ಕೈಗಾರಿಕೆನೇ. ನಾವು ಕೈಗಾರಿಕೆ ಕ್ಷೇತ್ರ ಅಭಿವೃದ್ಧಿ ಬಗ್ಗೆ ವಿರೋಧ ಇಲ್ಲ, ಬಟ್ ರೈತರ ಫಲವತ್ತಾದ ಭೂಮಿ ಉಳಿಸ್ಕೊಡಿ ಅಂತೇಳಿ ಹೋರಾಟ.
ಇದೇ ರೀತಿ ಮುಂದುವರೆದ್ರೆ ಭೂಮಿ ವಿಚಾರದಲ್ಲಿ ಪಾಕಿಸ್ತಾನದಲ್ಲಿ ಆ ಊಟ ಇಲ್ಲ, ಚೈನಾದಲ್ಲಿ ಕಷ್ಟಕರದ ಇದ್ದೀವಿ, ಅರಬ್ ಕಂಟ್ರಿಗಳಲ್ಲಿ ಸಾಕಷ್ಟು ಸಮಸ್ಯೆ ಐತೆ. ಇವೆಲ್ಲನೂ ಕೂಡ ಭಾರತದಲ್ಲಿ 141 ಕೋಟಿಗೆ ಅನ್ನ ಯಾರು ಹಾಕ್ತಾವ್ರಂದ್ರೆ ಇಡೀ ರೈತ ಕುಲ ಮರಿಬಾರ್ದು. ನಾವೇನಾದ್ರು ಇಂಥ ಚಳುವಳಿಗಳು ಎಲ್ಲ ರೈತರ ಮನವೊಲಿಸಿ 6 ತಿಂಗಳು ನೀವು ಯಾವುದು ಬೆಳಿಕ್ ಬೇಡ ಅಂದ್ರೆ ಇಡೀ ಸರ್ಕಾರ ಗಳ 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 ಆಗುತ್ತೆ. ಅದು ಎಚ್ಚರಿಕೆಯಲ್ಲಿ ಸರ್ಕಾರ.
ಸರ್, ಪತ್ರಗಳು ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಬಿಳಿ ಪತ್ರದ ಅವರಿಗೆ ಆಸೆ ಆಕಾಂಕ್ಷೆಗಳಿಗೆ ಒಳಪಟ್ಟು ಹಣಕಾಸು ಅಂಶ ಕೊಟ್ಟಿರ್ತೀರಿ ಅಂತ ಹೇಳ್ಬಿಟ್ಟು ನೀವು ಹೇಳಿರ್ತೀರಿ.
ಈಗಾಗಲೇ ತಾವು ಮಾತಾಡುವ ಸಂದರ್ಭದಲ್ಲಿ ಹೇಳಿದ್ದೇವೆ, ಸಂಪೂರ್ಣ ತನಿಖೆ ಮಾಡ್ರಿ, ಸಂಪೂರ್ಣ ತನಿಖೆ ಮಾಡ್ರಿ. ಯಾರು ತಪ್ಪು ಮಾಡಿದ ಅವನ ಮೇಲೆ ಶಿಕ್ಷೆ ತಗೊಳ್ಳಿ. ಇವತ್ತು ಉದಾಹರಣೆ ಬರ್ರಿ, ಎಣ್ಣಂಗೂರಿಗೆ ಬರ್ತೀರಾ, ನಡುಪನಾಯಕನಹಳ್ಳಿಗೆ ಬರ್ತೀರಾ, ತಾದೂರಿಗೆ ಬರ್ತೀರಾ, ಬಸಪಟ್ ಬರ್ರಿ ಡೈರೆಕ್ಟಾಗಿ. ಈಗ 13 ಹಳ್ಳಿಗಳಂತ ಏನು ಹೇಳ್ತಾರೆ, 13 ಹಳ್ಳಿಗಳು ಹೆಸರವೆ. ಹೊಸಪೇಟೆಯಲ್ಲಿ ಎಷ್ಟವೆ? ನಾಲ್ಕೈದವೆ. ಎತ್ತು ತಿಪ್ಪೆನಲ್ಲಿ ಎಷ್ಟವೆ? ಕೊಲ್ಮೆ ಹೊಸೂರು ಅದು ಬೇಚತ್ ಗ್ರಾಮ ಇರೋದೇ. ನಮ್ಮ ನಡುಪನಾಯಕನಲ್ಲಿ ಬಹಳಷ್ಟು ಜಮೀನು, 1000 ಚಿಲ್ಲರೆ ಜಮೀನು ಎಣ್ಣಂಗೂರು ನಡುಪನಾಯಕ.
ಈ ರೀತಿ ಇರೋವಾಗ ಹೆಂಗೆ ನಾವು ಹೆಂಗೆ ಯಾವ ಭಾಷೆಯಲ್ಲಿ ಹೇಳಿದ್ರು, ಯಾವ ಭಾಷೆಯಲ್ಲಿ ಹೇಳಿದ್ರು ನಾವು ಹುಡುಕ್ಬೇಕು ಅಂತೇಳಿ ಈಗಾಗಲೇ ತನಿಖೆ ಮಾಡಿ ಅಂತೇಳಿ ತಮ್ಮ ಮುಂದೆ ಹೇಳಿದ್ವಲ್ಲ.
ನಿಮ್ಗೆ ಹೇಳ್ತಾ ಇದ್ದೀನಿ, ಸಿದ್ದರಾಮಯ್ಯನವ್ರಿಗೆ, ಸಿದ್ದರಾಮಯ್ಯನವ್ರಿಗೆ, ಎಂ.ಬಿ. ಪಾಟೀಲ್ ಅವ್ರಿಗೆ ಎಲ್ಲ ಹೇಳಿದ್ದಾರೆ, ನನಗೆ ಗೊತ್ತಿಲ್ಲ ಮಾತಾಡೋದು, ಏನು ಮಾತಾಡಬಾರ್ದು ನೀನು. ಸಿದ್ದರಾಮಯ್ಯನವ್ರಿಗೆ, DKಶಿ ಅವ್ರಿಗೆ, DKಶಿ ಅವ್ರಿಗೆ, ಸಿದ್ದರಾಮಯ್ಯನವ್ರಿಗೆ, ಕರುಬಂಗ ಸಿದ್ದರಾಮಯ್ಯವ್ರಿಗೆ, ಕರುಬಂಗ ಸಿದ್ದರಾಮಯ್ಯವ್ರಿಗೆ.
KIADB ಪರವಾಗಿ ನೀವು ಹೋರಾಟ ಮಾಡ್ತಾ ಇದ್ದೀರಿ, ಕೆಲವರು ವಿರೋಧ ವ್ಯಕ್ತಪಡಿಸ್ತಾರೆ, ಏನು ಹೇಳ್ತೀರಿ?
ಅವರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತಂದರೆ ಅವರು ಉದ್ಯಮಿಗಳ ಪರವಾಗಿದ್ದಾರೆ, ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ.
ಓಕೆ, ಅದರಿಂದ ಏನು ಶಿಡ್ಲಘಟ್ಟ ತಾಲೂಕಿನ ಅಭಿವೃದ್ಧಿ ಹೇಗಾಗುತ್ತೆ, ಯಾವ ರೀತಿ ಆಗುತ್ತೆ, ರೈತರಿಗೆ ಅನ್ಯಾಯ ಆಗುತ್ತಲ್ವಾ?
ಅದು ಜಿಲ್ಲಾಡಳಿತಕ್ಕೂ ಗೊತ್ತು, ಅಲ್ಲಿರುವಂಥ ರೈತರಿಗೂ ಗೊತ್ತು, ಅಲ್ಲಿ ಪ್ರತಿಭಟನೆ ಮಾಡ್ತಾ ಇರುವಂಥ ಎಲ್ಲ ನಾಯಕರಿಗೂ ಗೊತ್ತು, ಎಲ್ಲ ರೈತರಿಗೂ ಗೊತ್ತು. ಆದರೆ ಕೆಲವೊಂದು ಉದ್ಯಮಿಗಳಿಗೆ ಶಾಮೀಲಾಗಿ ಕೆಲವೊಂದು ಉದ್ಯಮಿಗಳ ಪರವಾಗಿ ಅವ್ರು ನಿಂತು ಕೆಲಸ ಮಾಡ್ತಾ ಇದ್ದಾರೆ. ಆಮೇಲೆ ಈಗಾಗಲೇ ಸಾವಿರಾರು ನೂರಾರು ಎಕರೆ ಜಮೀನುಗಳನ್ನ ಮಾರಾಟ ಮಾಡಬೇಕಾದ್ರೆ ಆವತ್ತು ನೀವ್ಯಾಕೆ ಅಡ್ಡಪಡಿಸಿಲ್ಲ, ನೀವ್ಯಾಕೆ ಅಡ್ಡ ಬರಲಿಲ್ಲ, ರೈತರ ಪರವಾಗಿ ಯಾಕೆ ನಿಂತ್ಕೊಂಡಿಲ್ಲ?
ನಡುಪನಾಯಕನಹಳ್ಳಿ ಗ್ರಾಮದಲ್ಲಿ 450 ಎಕರೆ ಲೇಔಟ್ ಆಗಿದೆ.
ಲೇಔಟ್ ಆಗಿದೆ. ಆ 450 ಎಕರೆ ಲೇಔಟ್ ಆಗಬೇಕಾದ್ರೆ ನೀವ್ಯಾಕೆ ಅಡ್ಡಿಪಡಿಸ್ಲಿಲ್ಲ? ಆವಾಗ ನೀವು ರೈತರು ಯಾರು ಕಣಕ್ಕೆ ಕಾಣಿಸ್ಲಿಲ್ವಾ? ಈಗ ಆಮೇಲೆ ಈಗ ಏನೋ ಹೇಳ್ತಾ ಇದ್ದಾರೆ ರೈತರು ಫಲವತ್ತಾದ ಭೂಮಿ ಅಂತ, ಒಪ್ಕೊಳ್ತೀನಿ. ಆದರೆ ಈ ಮುಂಚೆನೇ ಸರ್ಕಾರನೇ ಅದನ್ನು ಆದೇಶ ಹೊರಡಿಸಿದೆ. ಏನು ಅಂತ, ಚಿಕ್ಕಬಳ್ಳಾಪುರ ಜಿಲ್ಲೆ ಬಯಲುಸೀಮೆ ಪ್ರದೇಶ, ಇಲ್ಲಿ 100 ಎಕರೆ 100 1000 1500 ಬಿಟ್ಟು ಬೋರ್ವೆಲ್ ಹಾಕಿದ್ರೂ ನೀರು ಬರಲ್ಲ. ಅದರಲ್ಲಿ 20% ಭಾಗ ಮಾತ್ರ ರೈತರಿದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಇನ್ನು ಮಿಕ್ಕದ ಎಲ್ಲ ಮಧ್ಯಮ ವರ್ಗದವರೇ. ಅವ್ರಿಗೆ ಅಸಲಿಗೆ ಒಂದು ವರ್ಷಕ್ಕೆ ಮಳೆ ಬಂದರೆ ಬೆಳೆ ಬರುತ್ತೆ, ಇಲ್ಲ ಅಂತಂದರೆ ಬೆಳೆನೂ ಇಲ್ಲ, ಏನೂ ಇಲ್ಲ. ಆಮೇಲೆ ಎಷ್ಟೋ ಜನ ರೈತರಿಗೆ ಏನು ಓಡಾಡೋಕ್ಕೆ ದಾರಿ ಇಲ್ಲ, ದಾರಿ ಬಿಡೋದಿಲ್ಲ. ಮಳೆ ಬಂದಾಗ ಏನೋ ಎತ್ತಿನ ಬಂಡಿನೋ ಟ್ರ್ಯಾಕ್ಟರ್ ತೊಗೊಂಡೋಗಿ ಉಳುಮೆ ಮಾಡಿಬಿಟ್ಟು ಬಂದುಬಿಟ್ರೆ ನಡ್ಕೊಂಡು ಹೋಗ್ಬಿಟ್ಟು ಜೀವನ ಮಾಡುವಂಥ ಪರಿಸ್ಥಿತಿ ನಮ್ಮ ತಾಲೂಕಲ್ಲಿ ಸೃಷ್ಟಿಯಾಗಿರೋದು.
ಸರ್, ಒಟ್ಟಾರೆ KIADB ಬಂದರೆ ಏನೆಲ್ಲ ನೆರವೇರುತ್ತೆ?
KIADB ಬಂತು ಅಂತಂದರೆ ಏನು, ಈ ಮಧ್ಯಮ ವರ್ಗದವರು ಎಷ್ಟು ಜನ ಇದ್ದಾರೆ, ಆಮೇಲೆ ಈ ಸುತ್ತಮುತ್ತಲಿನ ಒಂದೇ ತಾಲೂಕಿಗೆ ಅಂತಲ್ಲ, ಈ ಪಕ್ಕದ ಒಂದು ಚಿಂತಾಮಣಿ ತಾಲೂಕು ಆಗ್ಬೋದು, ಈ ನಮ್ಮ ಚಿಕ್ಕಬಳ್ಳಾಪುರ ಹತ್ತಿರದಲ್ಲಿದೆ, ಚಿಕ್ಕಬಳ್ಳಾಪುರ ತಾಲೂಕಿನವ್ರು ಆಗ್ಬೋದು, ನಿರುದ್ಯೋಗ ಸ್ವಲ್ಪ ನಿವಾರಣೆ ಆಗುತ್ತೆ. ಉದ್ಯೋಗಗಳು ಸೃಷ್ಟಿ ಆಯಿತು ಅಂದರೆ, ಕಂಪನಿಗಳು ಬಂತು ಅಂತಂದರೆ, ಇಂಡಸ್ಟ್ರಿಯಲ್ ಆಗಿದೆ ಅಂತಂದರೆ ಅನೇಕ ಜನ ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗುತ್ತೆ. ಏನು ಇವತ್ತು ವಲಸೆ ಹೋಗ್ತಾ ಇದ್ದಾರೆ, ಎಲ್ಲಿ ಹೋಗ್ತಾ ಇದ್ದಾರೆ? ಈ ಕಡೆ ನೆಲಮಂಗಲ ಹೋಗ್ತಾ ಇದ್ದಾರೆ, ಶ್ರೀನಿವಾಸ ನರಸಾಪುರ ಹೋಗ್ತಾ ಇದ್ದಾರೆ, ವೇಮಗಲ್ ಹೋಗ್ತಾ ಇದ್ದಾರೆ, ಹೊಸಕೋಟೆ ಇಂಡಸ್ಟ್ರಿಯಲ್ಲಿ ಹೋಗ್ತಾ ಇದ್ದಾರೆ. ಇಷ್ಟು ಜನ ಈ ಭಾಗದಿಂದನೇ ತುಂಬ ಜನ ಎಷ್ಟೋ ಬಸ್ಸಸ್ಸು ಬೆಳಗ್ಗೆ ಎದ್ದಿದ ತಕ್ಷಣ 6 ಗಂಟೆ 5 ಗಂಟೆಗೆ ಎದ್ದು ಹೋಗ್ತಾರೆ. ಅದು ನಾವು ಕಣ್ಣಾರೆ ನೋಡ್ತಾನೇ ಇದ್ದೀವಿ. ಇವೆಲ್ಲ ರೈತರಿಗೆ ಗೊತ್ತಾಗ್ತಾ ಇಲ್ವಾ? ನೀವು ಉದ್ಯಮಿಗಳ ಪರವಾಗಿ ನಿಂತ್ಕೊಂಡ್ಬಿಟ್ರೆ ಇಲ್ಲಿ ಮಧ್ಯಮ ವರ್ಗದ ಪರವಾಗಿ ನಿಂತ್ಕೊಳ್ಳಿ ಸ್ವಾಮಿ. ಬಡವ್ರ ಮಕ್ಕಳನ್ನ ನೀವು ಬೆಳೆಸಿ, ಬಡವ್ರನ್ನ ಬೆಳೆಸಿ ನೀವು.
ಅಂದ್ರೆ ಒಂದು ಉಸ್ತುವಾರಿ ಸಚಿವರು ರೈತರ ಶಾಲುಗಳನ್ನ ಹಗುರವಾಗಿ ಮಾತಾಡಿದ್ದಾರೆ, ಏನು ಹಸಿರು ಶಾಲು ಹಾಕ್ಬಿಟ್ಟು.